ಆ?
ಅದು ಹಾವು ಪಾವು ಏನದು?
ಇದು ಹಾವಂದ್ರೆ ಆದಂ ಪ್ರಭುರೇ.
ಥೋ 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 ಅಲ್ಲಮ ಪ್ರಭು ಅಂದ್ರೆ ಮನುಷ್ಯರ ಅವ್ರು.
ಹಾಂ, ಹಿಂಗೇನ ನೀವು ಬಸವನ.
ಅದಕ್ಕೆ ಹಾವು ಮಾಡಕ್ ಬರ್ತೈತೇನ್ರಿ? ಆ ಬಸವಣ್ಣನ ಹೆಂಗ್ ಮಾಡಿದ್ರ ಅವ್ರು? ಇಲ್ಲಿ ಕೇಳ್ರಿ, ಬಸವಣ್ಣನ ಹೆಂಗ್ ಮಾಡಿದ್ರು? ಮೊದಲ ಎತ್ತ ಮಾಡಿದ್ರು, ಹೌದಲ್ರಿ?
ಹಾಂ ಹಾಂ ಹ್ಞೂ
ಈ ಈಗ ಹೆಂಗ್ ಮಾಡ್ಯಾರ? ಅಲ್ಲಂ ಪ್ರಭುನ ಹಾವು ಹೊತ್ತು ಮಾಡ್ಯಾರ. ಮತ್ತೆ ಅದನ್ನ ಹೆಂಗ ನಮ್ಮ ಮನೆಗೆ ಇಡುದ್ರಿ ಅವ?
ಹಾಂ ಅದು ನಾವು ತೆಗ್ಯಾವ್ರ ದೇವ್ರಿ ಅದು.
ಹೌದು, ಕೊಡ್ರಿ ಇವತ್ತು. ಈ ಗುರುಗಳು ಬಂದೇ ಕೊಟ್ಟೆ ಬಿಡ್ರಿ ಈಗ.
ಹಾಂ, ಅದನ್ನ ಕೊಟ್ಟ ಬಸ್ ಅಲ್ಲಂ ಪ್ರಭುನ ಮಕಾದ ತಯಾರು ಮಾಡಿ ನಡಿತೈತಿರ್ರಿ ಬ್ಯಾಡ್ರಿ.
ಹಾ ಹಾ ಮಕ ಏನು ಮಾಡಿಸ್ಬೇಡ್ರಿ.
ಹಾಂ, ನಡೀತಿಲ್ಲ. ಹಾಂ,
ಬಸವಣ್ಣನ ಹೊಟ್ಯಾಗ ಎಲ್ಲ ಎಲ್ಲಾ ಶರಣರು. ಯಾರ್ದತ್ ಮಾಡ್ಸೋದು ಹೇಳ್ರಿ? ಏನು ಹಡಪದ ಅಪ್ಪಣ ತಂದೆಗಳದ್ ಮಾಡ್ಸೋದು, ಮಡಿವಾಳ ಮಾಚಿ ತಂದೆಗಳದ್ ಮಾಡ್ಸೋದು, ಡೋರ್ ಕಕ್ಕಯ್ಯನವ್ರು ಮಾಡ್ಸೋದು, ಅಂಬಿಗರ ಚೌಡಯ್ಯನವ್ರು ಮಾಡ್ಸೋದು.
ಅದು ಹಾಂ ಮ ಇವು ಇರಲ್ಲ ಫೋಟೋಗಳು.
ಹಾ, ಇರ್ಲಿ.
ಹಾಂ
ಅಂದ್ರ ಯಾರು ಮಾಡ್ಸೋದು? ಅದಕ್ಕೆ ಓಟ್ರ ಬದ್ಲಿ ಒಟ್ರು ಯಾವ್ದಾರ ಬಸವಣ್ಣನ ಹೊಟ್ಟೆಗೆ ಅದಾರ ಒಟ್ರು.
ಹಾಂ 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 ಹ್ಞೂ
ಹಾ, ಬಸವಣ್ಣರು ಒಬ್ರು ಸಾಕು. ಅದಕ್ಕೆ ಅದೇನ ಇದ್ದಿಲ್ಲ ಅಂತ ತೆಗೆದು ಕೊಟ್ಬಿಡ್ರಿ ಅದನ್ನ.
ಹಾಂ, ಕೊಟ್ಟು ಹಿಂದಕ್ಕೆ ಬಂದಿರು.
ಹ್ಮ್, ಕೊಡ್ರಿ.
ಇಲ್ಲೆಲ್ಲ ಫೋಟೋ ಇದ್ದಾರೆ, ಎಲ್ಲ ಅವ್ರ ತೆಗದ್ರ. ಅವ್ರಿಗೆ ಆ ಜಗಲಿ ತೋರ್ಸಕ್ಕಿಲ್ಲ ನಾವು.
ಹಾ
ಸಂಜೆ ಊಟಕ್ಕೆ ಪ್ರಸಾದಕ್ಕೆ ಬಂದರು, ನಿಮ್ಮ ಜಗಲಿ ನೋಡಿದ್ರೆ ನಮ್ಮ ಜಗಲಿ ಏನ ಹಾಕಿಲ್ಲ ಅಂದ್ರು.
ಹ್ಮ್
ನಾವ ಹೆಂಗೆ ಐತೆ ಹಂಗ ತೋರ್ಸರಂದ್ರು.
ಹ್ಮ್ ಹ್ಮ್
ಎಲ್ಲ ಕಿತ್ತು ತೆಗದ್ರ ಫೋಟೋಗಳು.
ಹ್ಮ್ ಅದು ಅದೊಂದು ಎತ್ತಿ ಕೊಟ್ಬಿಡ್ರಿ,
ಅಲ್ಲಿ ನಮ್ಮ
ಹಾಂ,
ಅಲ್ಲಿ
ಕೊಡ್ರಿ ಅದನ್ನು.
ತೊಗೊಂಬರ್ತೇವೆ ತಗೋರಿ.
ಅಲ್ಲಿ
ಏ ಕೊಟ್ಟೆ ಬಿಡ್ರಿ. ಮತ್ತೆ ಮತ್ತೆ ಗುರುಗಳು ಎಲ್ಲಿ ಬರ್ತೇವೆ ನಾವು?
ಕೊಡ್ರಿ ಕೊಡ್ರಿ.
ಹ್ಞೂ
ಇನ್ ಮತ್ತೆ ಯಾವ ಕಾಲಕ್ಕೆ ಬರ್ಬೇಕು ಏನು? ಮತ್ತೆ ಯಾಕೆ ನನ್ನ ಮೋಟೆ ಇಟ್ಕೊಂಡ್ ಕುಂದಿರ್ತಿರ್ತಾಯಿ?
ಹ್ಞೂ ನಾವು ತೆಗ್ಯಾರ್ದ್ರಿ ಅಂದ್ರೆ ಹಾಂ
ಹಾ ರೀ, ಅದು ಬಂಗಾರದ ಏನಲ್ಲಲ್ರಿ? ಹಾ, ಬಂಗಾರದೇನ ಅಲ್ಲಲ್ರಿ?
ಬಂಗಾರ.
ಬಂಗಾರದಲ್ಲಲ್ಲ, ಬಂಗಾರದಲ್ಲಿಲ್ರಿ.
ಹಾಂ ಹಾಂ
ಬಂಗಾರದಿಂದ ಇಟ್ಕೊಳ್ಬೇಡ್ರಿ, ಮತ್ತೆ ಅಲ್ಲೇ ಇಟ್ಕೋರಿ. ಬಂಗಾರದ ಭಾಳ ತುಟ್ಟಿ ಇರ್ತೈತಿ, ಆಗಲ್ರಿ.
ಹ್ಞೂ ಹ್ಞೂ
ಹಾ, ಇದು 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 ಅಲ್ಲಮ ಪ್ರಭುದೇವರಲ್ಲ.
ಹಾಂ ಹ್ಞೂ ಹ್ಞೂ
ಅಲ್ಲಮ ಪ್ರಭುದೇವರಂದ್ರ ನಮ್ ನಿಮ್ಗತ್ಲೆ ಮನುಷ್ಯರಾಗಿದ್ದವ್ರು ಅವ್ರು, ಹೌದು? ಅವ್ರ ಜೀವನದಿಂದ ಸಾಧನೆಯಿಂದ ಅಂತ ದೊಡ್ಡ ದೇವರದಾರ. ಹಾ, ಏನು ಹಾಳು ಮಾಡ್ಕೋಬೇಡ್ರಿ.
ಹ್ಞೂ ಹ್ಞೂ ಹ್ಞೂ
ಬಸವ ತಂದೆಗಳು ಹೊಟ್ಟೆಗೆ ಅದಾರ. ಮತ್ತೆ ಯಾವ ಕಾಲ್ಪನಿಕ ಅಂತ ಏನಿಲ್ಲ, ಇದು ಒಂದೇ ಇತ್ತದು.
ಅಲ್ಲಿ ಮಾಡು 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 ಮಾಡಿ.
ಮಾಡ್ದಾಗ ಅದೊಂದು ಏನಿಟ್ಟಿಲ್ಲ, ಅದು ತೆಗೆದು ಕೊಡ್ರಿ ಅದೊಂದು.
ಏನು ನಾವು ತೆಗೆದಿರ್ತೇವೆ ಬಿಡ್ರಿ.
ಅವು ಇಷ್ಟು ತೆಗೆದು ಕೊಡ್ರಿ. ಇಲ್ಲ ಕೊಡ್ರಿ ಅದು. ಹಾ, ಇಲ್ಲಿ ತಾರಿ, ಇಲ್ಲಿ ಇಲ್ಲಿ ನನ್ನ ಕೈ ಇಲ್ಲಿ ಇಲ್ಲಿ ಕೊಡ್ರಿ.
ನಾವು ತೆಗೆದು ಮನ್ಯಾಗ ಇರ್ತೇವ್ರಿ ಇವನ್ನ. ಹಾಂ, ತೆಗೆದಿರ್ತೇವೆ ಮನ್ಯಾಗ ತಗೋರಿ.
ಇಲ್ಲ ಬೇಡ, ಅವು ಇಟ್ಕೋಬೇಡ್ರಿ ಅವು.
ಮನ್ಯಾಗ ತೆಗೆದಿರ್ತೇವೆ ತಗೋ. ಇವು ಪರಮೇಶ್ವರನ್ ಬ್ಯಾರೆ.
ಇಲ್ಲಿ ಕೇಳ್ರಿ, ಅವಾಗ ನಿಮಗೆ ಕಾಣಾಕ್ತಿದ್ದು.
ಹಾಂ ಹಾಂ, ಇವೆಲ್ಲ ನೀರಾಗ ಹೋದ್ ಬರ್ತೇವೆ ತಗೋರಿ ನಾವು.
ಈಗ ನಾವು ಬಂದು ಹೋಗಿ ಪಾದ ಹಾಕಿವಲ್ಲ, ನಿಮ್ಗೆಲ್ಲ ಚಲೋ ಆಕೈತಿ. ನಾವು ಓದಿತೇವ.
ನಿಮ್ಮ ಕೈಯಾಗ ಬ್ಯಾಡ ಗಪ್ರಿ, ನಿಮ್ಮ ಕೈಯಾಗ ಏನು ಕೊಡ್ತೀರಿ?
ಇಲ್ಲ ಕೇ ಇಲ್ಲಿ ತಂದ್ರ
ನಾವು
ಕೊಡ್ ಕೊಡ್ರಿ
ಕೊಡ್ರಿ,
ಮನ್ಯಾಗ ಹೋಗಿದ್ ಬರ್ತೇವೆ ಬಿಡ್ರಿ.
ಕೊಡ್ರಿ ಕೊಡ್ರಿ. ಅವ್ರಿಗೆ ಕಿವಿ ಸ್ವಲ್ಪ ಕೇಳೋದಿಲ್ರಿ.
ಇಲ್ಲಿ ಕೊಡ್ರಿ. ಅಂದ್ರ ನಿಮ್ಗೆಲ್ಲ ಕಲ್ಯಾಣ ಆಗಲಿ, ಹಾ, ನಿಮ್ಗೆ ಒಳ್ಳೇದಾಗಲಿ, ಏನೂ ಚಿಂತೆ ಮಾಡ್ಬೇಡ್ರಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಇವತ್ತು ನಿಮ್ ನಿಮ್ಮ ಸಂಕಲ್ಪ ಏನದವಲ್ಲ ಎಲ್ಲ ಈಡೇರ್ತಾವ.
ಹ್ಞೂ
ಹಾ, ನಿಮ್ ನಿಜವಾಗ್ಲೂ ಹೇಳ್ತೀನಿ, ನಿಧಾನ ಸ್ಟೆಪ್ ಬೈ ಸ್ಟೆಪ್ ಬದಲಾವಣೆ ಆಕೈತಿ. ಹಾ ರೀ, ಯಾಕಂದ್ರೆ ಇದು ಭಾಳ ದೊಡ್ಡ ಅರಮನೆ ಅಂತ ಮನೆ ಇದು.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಏನು ದೋಷದಲ್ಲ ನಾ ತೊಗೊಂಟೇವ್ರಿ.
ಹ್ಞೂ ಹ್ಞೂ ಹ್ಞೂ
ಹಾ, ನಿಮ್ಗೆಲ್ಲ ಚಲೋ ಆಕೈತಿ. ಹಾ, ಬರ್ರಿ ಆ ಕಡೆ. ಇದು ಒಂದು ಒಂದು ಕೈ ಚೀಲ ಕೊಡ್ರಿ.
ಹ್ಞೂ
ಒಂದ್ ಕೈ ಚೀಲ ಕೊಡ್ರಿ.
ಇದ್ರ ಕಟ್ಟಿ ಬಿಡ್ರಿಲ್ಲ ಇದನ್ನ.
ಇಲ್ಲಿ ಇಲ್ಲ ಐತೆ.
ಹ್ಞೂ, ಕಟ್ಬಿಡು ಕೊಡಿರಿ.
ಒಂದು ಕೈ ಚೀಲ ತಗೋರಿ. ಹಾ, ಅವಿ ಚಲೋ ನೋಡ್ರಿ.
ಹಿಂದಕ್ಕೆ ಬಂದವ್ರ ಅವ್ರು ಹಂಗೆ ಮಾಡ್ರಿ ಎಲ್ಲ.
ಹ್ಞೂ ಹ್ಞೂ ರೀ.
ಹ್ಞೂ
ಮತ್ತು ನಮ್ಮ ಕೆಲಸ ಏನೈತ್ರಿ? ಶುದ್ಧತೆ ಮಾಡೋದೇ ನಮ್ಮ ಕೆಲಸ.
ಹ್ಞೂ ಹ್ಞೂ.
ಇದನ್ನ ತಗೋ, ಇಲ್ಲಿ ಇದನ್ನ ತಗೊಂಬ.